Hello hello madam ಅವರು ಸರ್ ಇಲ್ವಾ?
Hello ಇಲ್ಲ ಸರ್, ತಗೊಂಡಿದ್ದಾರೆ, ಲೈನ್ ಮಾಡ್ಕೊಂಡು.
Hello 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 ಹಲೋ
Hello hello sir. Hello ಹೇಳಿ hello ಹೇಳಿ ಸರ್. ಅಯ್ಯೋ ಹಲೋ
ಹಲೋ
ಹೇಳಿ ಸರ್, ಕೇಳಿಸ್ತದೆ ಹೇಳಿ.
ಮೇಡಮ್ ಅವರೇ.
ಹಾಂ ಹೇಳಿ ಸರ್.
ಹಲೋ
ಹಲೋ ಕೇಳಿಸ್ತದೆ ಹೇಳಿ ಸರ್.
ಮೇಡಮ್ ಅವರೇ.
ಹಾಂ ಹೇಳಿ ಸರ್.
ಹಲೋ
ಅಯ್ಯೋ ಸರ್ ಹೇಳಿ ಸರ್, ಕೇಳಿಸ್ತದೆ. Hello
hello hello hello hello ಹಲೋ ಚೆನ್ನಾಗಿದ್ದೀರಾ?
hello hello sir ಹೇಳಿ ಸರ್.
ಆರಾಮ ಆರಾಮ್ರಾ?
ಹಾಂ ಆರಾಮ್ ಸರ್, ನೀವು ಯಾರು ಸರ್?
ಹಾಂ ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ. ಎಲ್ಲಿ ಹೆಂಗಿದ್ದೀರ ಮತ್ತೆ ಈ ಕೆಲಸ?
ಅಯ್ಯೋ ಯಾರು ನೀವು?
No comments. No comments.
ಯಾರು ನೀವು?
ಹಲೋ ಹಲೋ ಯಾರು ಬೇಕು ನಿಮಗೆ?
ಹಲೋ ಹಲೋ ಮೇಡಮ್ ಅವ್ರೆ, ಕಾಲ್ ಮಾಡ್ಬಿಟ್ಟು ಯಾರು ನೀವು ಅಂದ್ರೆ ಹೆಂಗಿದು?
ಅಯ್ಯೋ ನೀವೇ ಕಾಲ್ ಮಾಡಿದ್ದೀರಲ್ಲ, ಯಾರು ಅಂತ ಕೇಳ್ತಾ ಇದೀವಿ ನಾವು, ಯಾರು ಅಂತ.
ಇವ್ರು ಬೋರೇಗೌಡ್ರು ಇಲ್ವಾ ಅಲ್ಲಿ?
ಬೋರೇಗೌಡ್ರು ನಾ ರಾಂಗ್ ನಂಬರ್ ಇದು, ಯಾವ ಬೋರೇಗೌಡ್ರು ಇಲ್ಲ.
ಹಲೋ, ಎಲ್ಲಿಂದ ಮಾತಾಡೋದು? ಮಂಡ್ಯದಿಂದಲ್ವೇ ಇದು?
ಆ
ನಮ್ಮನ್ನ ಕೆಣಕಬೇಡಿ.
ಎಲ್ಲಿಂದ ಮಾತಾಡೋದು? ಇದು ಮಂಡ್ಯದಿಂದ? mandya?
mandya ಅಲ್ಲ ಇದು, ಬೋರೇಗೌಡ್ರು ಅಲ್ಲ. ಆಫ್ ಮಾಡಿ ಅದು.
ಏನು ಆಫ್ ಮಾಡಬೇಕು?
ಫೋನ್ ಆಫ್ ಮಾಡಿ.
ಅಲ್ಲ ಮೇಡಮ್ ಅವರೇ, ಬೋರೇಗೌಡರು ತಾನೇ ಇದು ಪಕ್ಕದಲ್ಲಿ ಫೋನ್ ಕೊಡಿ ಹಂಗೆ ಒಂಚೂರು ಓಸಿ.
ಅಯ್ಯೋ ಬೋರೇಗೌಡ್ರು ಅಂತ.
ಹಲೋ, ನಾನು ನಂಜಪ್ಪ ಅಂದ್ಬಿಟ್ಟು.
ನಿಮ್ಮ ಹೆಸ್ರೇನು? ನಂದಪ್ಪ ಇಲ್ಲಿ ಯಾರು ಇಲ್ಲ ಬಿಡಪ್ಪ.
ಅಲ್ಲ, ನಾನು ನಂಜಪ್ಪ, ಅಲ್ಲಿ ಯಾರು ನಂಜಪ್ಪ ಅಲ್ಲೇ ಇದ್ದರು. ಈಗ ಬೋರೇಗೌಡರಿಗೆ ಒಂಚೂರು ಫೋನ್ ಕೊಡಿ ಹಂಗೆ. ಅಲ್ಲ ಕಣೆ, ನಂಗೆ ಒಂದು ಮಾತು ಹೇಳ್ದೆ ನೀನು, ಒಂದು ಮಾತು
ಏನು?
ಹೇಳ್ದೆ ಅಟ್ಲೀಸ್ಟ್ ನೆನ್ಸ್ಕೊಂಡ ನಾನು ನೀನು.
ಯಾರು ಹೇಳಿ?
ನಾನು ಬರ್ತಿರ್ಲಿಲ್ವ ಹೇಳಿದ್ರೆ ಅವತ್ತು ಹೋಗ್ಲಿ?
ಏನು ಯಾರು ಹೇಳಿ?
ಹಾಂ, ಮರ್ತ್ಬಿಡ್ದ ನೀನು.
ಯಾರು ನೀವು? ಮರ್ತೋಗ್ಬಿಟ್ಟಿದ್ದಾರೆ, ಯಾರು ನಿಂತರು ಅಂತ ಹೇಳಿ.
ರೇ ಸ್ವಾಮಿ, ನನಗೆ ಒಂದು ಮಾತು ಹೇಳಿದ್ರೆ ನಾನೇ ಬಂದು ಸ್ಟಿಚ್ ಹಾಕ್ಬಿಟ್ಟು ಮನೆ ಕರ್ಕೊಂಡೋಗಿ ಬೆಡ್ಡಲ್ಲಿ ಮಲಗಿಸ್ಬಿಟ್ಟು ಬರ್ತಿದ್ದೆ.
ಯಾರು ನೀವು?
ಯಾರು ನೀವು ಅಂದ್ರೆ ನಾವು ಮನುಷ್ಯರು, ಇನ್ಯಾರು ಮಾಡೋರು ಫೋನ? ದೇವ ಮಾಡವೆ?
ನಿಂತರು ಅಂತ ಹೇಳಿ, ಯಾರು ಅಂತ.
ಯಾವ್ದು ಮಾತು ಹತ್ರ ಕಿಸಿ ಇದು ಕಿಸ್ಕೊಂಡು ಕಿಸ್ಕೊಂಡು ಕಿಸಿ ಕಿಸಿ ಅಂತ. ಹಲೋ ಅಲ್ಲ ಕಣಯ್ಯ, ನೀನು ಒಂದು ಮಾತು ಹೇಳದಲ್ವ ನೀ ನಂಗೆ ನೀನು ಅವತ್ತು ಇದಾದಾಗ ನೀನು ಹಿಂಗೆ ಹಿಂಗಾಗದು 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 ಅಂದ್ಬಿಟ್ಟು.
ಹಾ, ಏನಂತ? ಯಾರು ಅಂತ ಹೇಳೋಣ ನಾನು? ಇಂತಾರು ಅಂತ ಹೇಳಿದ್ರೆ
ಅಲ್ಲ, ಒಂದು ಮಾತು ಅಟ್ಲೀಸ್ಟ್ ಒಂದು ಮಾತು.
ಯಾರಣ್ಣ ನೀವು?
ನಾನು ಯಾರಾದ್ರೂ ಆಗಿರ್ಲಿ ಫೋನ್ ಮಾಡ್ಬೇಕು, ಅಟ್ಲೀಸ್ಟ್ ನಂಬರ್ ಇತ್ತಲ್ವಾ?
ನಂಬರ್ ಇಲ್ಲ ನಿಮ್ದು.
ನಮ್ಮ ಸೇವ್ ಮಾಡ್ಕೋ, ಯಾರು ಬೇಡ ಅಂದ್ರು?
ತೆಗಿಯಕ್ ಬರಲ್ಲ.
ಏನ್ ತೆಗಿಯಕ್ ಬರಲ್ಲ?
ನಂಬರ್ ತೆಗಿಯಕ್ ಬರಲ್ಲ, ಬುಕ್ಕಿಗೆ ಬರ್ಕೋಬೇಕು.
ಬುಕ್ಕಲ್ಲಾರು ಬರ್ಕೋ, ತಲೆ ಒಳಕಾರು ಬರ್ಕೋ, ಇಲ್ಲ ಆ ಸ್ಟಿಚ್ ಹಾಕವ್ರಲ್ಲ ಅಲ್ಲಾರು ಬರ್ಕೋ.
ಹಾ, ಯಾಕೆ
ಕರಿಬೇಕು ನಾವು ಅಟ್ಲೀಸ್ಟ್. ಎಲ್ಲ ಮದುವೆಗೂ ಕರೀಲಿಲ್ಲ ಮಗಳದು. ಈಗ ನೀನು ಮನೆ ಹಿಂಗೆ ಹೇಳ್ಬೇಕೆ, ಅಟ್ಲೀಸ್ಟ್ ನಾವು ನರ್ವಿಗೂ ಕರೀಲಿಲ್ಲ, ಊರಬ್ಬಕ್ಕೂ ಕರೀಲಿಲ್ಲ.
ಯಾರು ಅಂದ್ರೆ ಗೊತ್ತಾಯ್ತದೆ ನನಗೆ. ಹೇಳಿಲ್ವೋ ಮನೇಲಿ ಹೇಳಿದಾನೋ ಇಲ್ವೋ ಅಂತ ಸುಮ್ಮನೆ ಹೇಳಿದ್ರೆ
ಮೊನ್ನೆ ಮೊನ್ನೆ ಅಪಾರ್ಟ್ಮೆಂಟು ಮಾತಾಡ್ಸ್ಕೊ ಬರ್ತೀನಿ, ಕರೆಕ್ಟಾಗಿ ಮಾತಾಡ್ಲಿಲ್ಲ.
ಫೋನ್ ಮಾಡ್ತಾ ಮಾತಾಡ್ತೀವಿ.
ಮಾತಾಡ್ಸ್ಕೊ ಬಂದಿ ನಾನು, ಉಂಡ ಪಂಡ ಅನ್ಕೊಂಡು ಹ್ಞೂ ಆಯ್ತು ಅಂದೆ ನೀನು.
ಅಪ್ಪನಂತ ಮಾತಾಡ್ತಾ ಇಲ್ಲ ನೀನು ಯಾರು.
ಅಟ್ಲೀಸ್ಟು ಅದು ಏಟ್ ಮಾಡ್ಕೊಂಡಿದ್ದಿ ತಲೆಗೆ, ಬಲ ಹುಸಿಲ್ ನೋಡ್ಬಲ್ಲ ಹಿಂಗಾಗದೆ ಅಂತೇಳಿ ಓಡ್ ಬರ್ತಿರ್ಲಿವೆ. ಕೆಲಸಕ್ಕಾದ್ರೆ ಬಿಟ್ಬಿಟ್ಟು ಬರ್ತಿದ್ದೀನಿ ನಾನು.
ಇಂಥವ್ರು ಅಂತ ಹೇಳಿ ಮಾಡಿದ್ದೇ ಇಲ್ಲ ಅಂದ್ರೆ ಗೊತ್ತಾಯ್ತದೆ.
ನಾನು ಮಾಡಿದ್ದೆ, ನೀನು ರೆಸ್ಪಾನ್ಸ್ ಮಾಡಲಿಲ್ಲ ಅವತ್ತು ಮಾಡಿದ್ದಿ ಫೋನ.
ಹಾಂ
ರೆಸ್ಪಾನ್ಸ್ ಮಾಡಿ ಇಡೆಯ ಮುಚ್ಕೊಂಡು ಇಡ ಫೋನ್ ಮಾಡ್ತೀನಿ ಅಂದ್ಬಿಟ್ಟೆ, ಅದು ಕಟ್ ಮಾಡ್ಬಿಟ್ಟೆ ನಾನು. ಈಗ ನಿನಗೋಸ್ಕರ ಅಂತಾನೆ ನೆಟ್ ಖಾಲಿ ಕರೆನ್ಸಿ ಖಾಲಿ ಆಗಿತ್ತು, ಹಾಕಿಸ್ಕೊಂಡ್ ಮಾಡ್ತಾ ಇರೋದು ಫೋನ.
ಹಾಂ
ನಿನಗೋಸ್ಕರ 200 ಚಿಲ್ಲರೆ ರೀಚಾರ್ಜ್ ಕರೆನ್ಸಿ ಹಾಕೊಂಡು ಫೋನ್ಗೆ ಮಾಡ್ತಾ ಇರೋದು.
ರವಿ ಏನಾ?
ಇಷ್ಟೊತ್ತು ಬೇಕು ಕನ್ನಡಿಗೆ ನೋಡಿ ನೀನು.
ಎಲ್ಲಿದ್ದಿ ಈಗ?
ನಾ ಇಲ್ಲಿ ಬೆಂಗಳೂರಿಗೆ ಬಂದಿದ್ದೆ. ಎಲ್ಲಿಗೆ ಬರ್ಬೇಕು?
ಎಲ್ಲಿ ಬಂದು?
ಎಲ್ಲಿಗೆ ಬರ್ಬೇಕು ನೀನು ಹೇಳು.
ನಾನು ರಾಜೇಶ್ವರಿ ಇಲ್ಲಿ ಜೈನಂದ್ರದಿಂದ ಒಳಗಡೆ ಬಂದರೆ ಮೇನ್ ರೋಡಿಂದ ಒಳಗೆ ನೋಡಪ್ಪ, ಇಲ್ಲಿ ತಂಡೆ ಬರ್ತಾವೆ.
ಗೂಗಲ್ ಹೇಳಲ್ಲ ಈ ಥರ ಮ್ಯಾಪ, ಹಂಗೆ ಹೇಳ್ತೀಯ ಮ್ಯಾಪ ನೀನು. ಮದುವೆ ಕರ್ದಿದ್ನಲ್ಲ, ಯಾಕೆ ಬರಲಿಲ್ಲ ಮದುವೆಗೆ ನೀನೊಂದು ಗೊತ್ತಾಗ್ತಾಯಿಲ್ಲ ನನಗೆ.
ಯಾರ ಮದುವೆಗೆ?
ನನ್ನ ಮದುವೆಗೆ
ನಿನ್ನ ನೀನು ಯಾರು ರವಿ ಅಲ್ಲ ಅಲ್ದೇರಿ. ಹಾಂ, ನೀನು ಯಾರು ಬೇರೆ.
ರವಿ ಅಲ್ಲ ಕಡೆ ಮೊನ್ನೆ ಮದುವೆ ಆದ್ನಲ್ಲ, ಮದುವೆಗೆ ಯಾಕೆ ಬರಲಿಲ್ಲ? ಕರ್ದ್ಬಿಟ್ಟು ಬಂದಿದ್ನಲ್ಲ ಲಗ್ನ ಪತ್ರಿಕೆ ಕೊಟ್ಬಿಟ್ಟು.
ಅಯ್ಯೋ ಹೆಸರೇ ಸುಮ್ಮನೆ ಮಾತಾಡ್ತಾ ಇದ್ರೆ ಯಾರು ಅಂದೆ?
ಯಾಕಳು ರವಿ ಅನ್ಬಿಟ್ಟು ಈಗ ಯಾರು ಅಂದ್ರೆ?
ರವಿ ಅಲ್ಲ ಬಿಡು, ರವಿ ಮದುವೆ ಆಗಿ.
ನಾನ್ ರವಿ ಎಲ್ಲ ಮಾತಾಡೋದು.
ಹಾಂ, ಯಾವ್ಯಾವ ಹೆಸರು ಬಳಸ್ಕೋತೀನಿ.
ಸೂರ್ಯ ಸೂರ್ಯ ಅಲ್ಲ ಕಣಯ್ಯ, ಮೊನ್ನೆ ಮದುವೆ ಕರ್ದ್ಬಿಟ್ಟು ಬಂದಿದ್ದೀನಿ, ಫ್ಯಾಮಿಲಿ ಎಲ್ಲ ಬನ್ನಿ ಅನ್ಬಿಟ್ಟು ಫ್ಯಾಮಿಲಿನೂ ಇಲ್ಲ ನೀನು ಇಲ್ವಲ್ಲ.
ಹಾಂ ಹಾಂ
ಊರಬ್ಬ ಮಾಡಿದೆ ಕಡೆಗೆ ಕರೀಲಿಲ್ಲ, ಒಂದಿಷ್ಟು ಮಾಂಸ ಹೋಯ್ತದೆ ಅನ್ಬಿಟ್ಟು ಮದ್ವೆಗೂ ಕರೀಲಿಲ್ಲ. ಆ ಹೆಣ್ಮಗ ಮಗನು ಇದು ಮದುವೆ ನೋಡುಮ ಅಂದ್ರೆ ಮೊಮ್ಮಕ್ಳಾಗಿದ್ದಾವೆ, ನಮ್ ಕಣ್ಣು ಕರ್ದೇ ಇಲ್ವಾ?
ಸರಿ, ಯಾರು ಅಡ್ರೆಸ್ ಹೇಳಿದೆ ಯಾರು ಅಂತ ಕರೆ ನಾನು?
ನಾನ್ ಇವನೇ ಇಲ್ಲಿ ಈ ಕಡೆ ಇದು ಮಾತಾಡೋದು, ಸೂರ್ಯ, ರವಿ ಸೂರ್ಯ.
ಯಾರು? ರವಿ ಸೂರ್ಯ.
ಹ್ಮ್.
ಸೂರ್ಯ ಅವನೇ ಅಲ್ಲಿ, ಸೂರ್ಯ.
ಯಜಮಾನ್ರೆ
ಹಾಂ
ಮಾತಾಡ್ತಾ ಇರೋದು
ಹಾಂ ಹಾಂ,
ಯಾರೋ ಒಬ್ರು ಬಿಟ್ರಿ ಹೋಗ್ಲಿ. ಯಾರು ಇರ್ಬೋದು ಮಾತಾಡ್ತಾ ಇರೋದು?
ಯಾರು ಅಂತ ಗೊತ್ತಿಲ್ಲ ಬಿಡಪ್ಪ, ಹಿಡಿಯಕ್ ಆಯ್ತಾ ಇಲ್ಲ ನಾನು.
ಇಡೀ ಇಡೀ ನಮ್ದ್ಯಾಕೆ ಹಿಡ್ಕೊಂಡಿರಿ? ನಾವು ಕೈಗೆ ಸಿಗುದಿಲ್ಲ, ನಾವು
ದೃಷ್ಟಿ ಹಿಡಿಯಕ್ ಆಯ್ತಾ ಇಲ್ಲ ನಾನು.
ಕೈಗೆ ಸಿಗುದಿಲ್ಲ, ಕೈಗೆ ಸಿಗುದಿಲ್ವಲ್ಲ, ಎಲ್ಲಿಗೂ ಸಿಗುದಿಲ್ಲ.
ಹಾಂ,
ಕೃಷ್ಣಪ್ಪ ಗೊತ್ತೇ?
ಕೃಷ್ಣ ಅಂದ್ರೆ?
ನೀವು ಮೀಟ್ ಮಾಡಕ್ ಬರ್ತಿಲ್ವ ಸ್ಕೂಲಿಂದ ಕೃಷ್ಣ ಅನ್ಬಿಟ್ಟು?
ಹಾಂ ಹಾಂ, ಯಾವ ಇಂಥ ಕೃಷ್ಣ ಅಂದ್ರೆ ಎಲ್ಲಿದ್ದಾನೆ ಹೇಳೋನು?
ಇಲ್ಲೇ ಇದ್ರ ಹತ್ರ ಕೆಂಗೇರಿ ಸ್ಕೂಲ್ ಕೆಲಸ ಮಾಡ್ತಾನಲ್ಲ.
ಹಾಂ, ಗೊತ್ತು ಗೊತ್ತು ಗೊತ್ತು.
ಅಬ್ಬಾ, ಅವ್ರ ನಂಬರ್ ಕೊಟ್ಟಿದ್ರು.
ಹಾಂ,
ನಾನು ಯೂಟ್ಯೂಬ್ ಚಾನಲ್ ಇಂದ ಮಾತಾಡ್ತಾ ಇರೋದು, ಬಕ್ರಾ ಮಾಡಕ್ಕೆ.
ಬಕ್ರ ಮಾಡಿದೆ, ಅಲ್ಲೇ ಒಂದಿನ ಮಾಡಿದೆ, ಊರಲ್ಲೆಲ್ಲ ಕೇಳ್ತಾರೆ.
ಎಲ್ಲಿ
ಆದ್ರೆ ನನಗೆ ಗೊತ್ತಿಲ್ಲ, ಅದು ಊರಲ್ಲೆಲ್ಲ ಕೇಳ್ತಾರೆ ಬಕ್ರ ಮಾಡಿದಾರಪ್ಪ.
ಇದೆರಡನೇ ಸಲ ಮಾಡ್ತಾ ಇರೋದು.
ಹಾಂ
ಸರಿ ಸರಿ ಯಜಮಾನ್ರೆ, thank you ಯಜಮಾನ್ರೆ, thank you. ಇದು ಹಾಕ್ತೀನಿ ಕೇಳಿಸ್ಕೊಳ್ಳಿ.
ಹ್ಞೂ.